Катит ЛС-300, морда террориста, все девчата свистом, залетают быстро. Копанцы на районе смотрятся пиздато. Когда черный Лексус проезжает, все кричат пиздато. Это не в автомата. Толки атамана, это очередь из автомата. Тільки выхлоп трассы, все на фоксе. Это прямой motherfucker. Катит ЛС-300, морда террориста, все девчата свистом, залетают быстро. Катит ЛС-300, морда террориста, все девчата свистом, залетают быстро. Катит ЛС-300, морда террориста, все девчата свистом, залетают.
ನೀವು ನೋಡ್ತೀರಾ prajasri News. ನಾನು ಸೈಫಲ್ ಮುಲೂಕ್ ಡಾಂಗೆ.
ಎಲ್ಲ ಕಾರ್ಯಕರ್ತ ಬಂಧುಗಳು ಯಾರು ಹೋಗಬಾರ್ದು, ಎಲ್ಲರೂ ಇಲ್ಲೇ 10 ನಿಮಿಷ ಮುಖಂಡರು ಮಾತನಾಡೋರಿದ್ದಾರೆ. ಎಲ್ಲ ಕಾರ್ಯಕರ್ತ ಬಂಧುಗಳು ಈ
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ದಯವಿಟ್ಟು ಮಹಿಳಾ ಮೋರ್ಚಾ ಪದಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊತೇವೆ, ಸ್ವಲ್ಪ ಸೈಡ್ ಆಗಿ ಎಲ್ಲರೂ, ಎಲ್ಲ ಪದಾಧಿಕಾರಿಗಳು ಸೈಡ್ ಆಗಿ, ಸ್ವಲ್ಪ ವೈಡ್ ಆಗ್ರಿ, ವೈಡ್ ಆಗ್ರಿ, ಎಲ್ಲರೂ ವೈಡ್ ಆಗ್ರಿ. ಸರಿ, ಇಲ್ಲ ಸರಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಂದೆ ಸರ್, ದಯವಿಟ್ಟು ಇನ್ನೊಂದು ಸ್ವಲ್ಪ ವೈಡ್ ಆಗಿ ಎಲ್ಲರೂ, ಸ್ವಲ್ಪ ಎಲ್ಲರೂ ವೈಡ್ ಆಗಿ ಸ್ವಲ್ಪ ದಯವಿಟ್ಟು ವಿನಂತಿ ಮಾಡ್ಕೊತೇನೆ. ಎಲ್ಲ ಹೋಗಬೇಡಲ್ಲ ಏನು.
ಈ ರಾಜ್ಯದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಬೆಂಗಳೂರಿನಿಂದ ಮೈಸೂರುವರೆಗೆ ಏನು ಪ್ರತಿಭಟನೆಯನ್ನು ಮಾಡಿ, ಪಾದಯಾತ್ರೆಯನ್ನ ಮಾಡಿ, ಇವತ್ತು ಹೋರಾಟವನ್ನ ಮಾಡಿ ಕಾಂಗ್ರೆಸ್ ಮಾಡತಕ್ಕಂತ ಒಂದು ದುರಾಡಳಿತ ವಿರುದ್ಧ ನಾವು ಏನು ನಮ್ಮ ಭಾರತೀಯ ಜನತಾ ಪಕ್ಷ ನಾವು ಹೋರಾಟವನ್ನ ಇಲ್ಲಿವರೆಗೆ ನಾವು ಮಾಡ್ಕೊತ ಬಂದಿದ್ದೀವಿ. ಬಂಧುಗಳೇ, ರಾಜ್ಯದ ಜನತೆ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ಏನು ಇವತ್ತು ಮೈಸೂರಿನಲ್ಲಿರ್ತಕ್ಕಂಥ ಒಂದು ಹಿಂದೆ ಸಿದ್ದರಾಮಣ್ಣವರು 13 ಬಜೆಟ್ ಅನ್ನ ಮಾಡಿನಿ, ಅನೇಕ ಧೀಮಂತ ನಾಯಕ ಅಂತಕ್ಕಂಥ ಒಬ್ಬ ನಾಯಕ ತಮ್ಮ ಮನೆಯವರ ಹೆಸರಲ್ಲೇ ಇವತ್ತೇನು ಒಂದು ಕೊಟ್ಟಿ ಕಾಗದ ಪತ್ರಗಳನ್ನ ತಯಾರು ಮಾಡಿ ಇವತ್ತು ಹಗರಣವನ್ನ ಎಸೆದರೆ ಇವತ್ತು ಅವರು ರಾಜ್ಯಕ್ಕೆ ಕ್ಷಮೆ ಕೇಳಬೇಕು. ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷದವರು ಹೋರಾಟ ಮಾಡಿ ರಾಜೀನಾಮೆಯನ್ನು ಕೊಡ್ಬೇಕಂತ ಹೇಳಿ ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯನ ಮಾಡ್ಲಿಕ್ಕೆ ತಿಳಿದ ಬಂಧುಗಳೇ. ಆದ್ರೆ ಈ ಸಂದರ್ಭದಲ್ಲಿ ನಾನು ಹಿಂದೆ ಇರ್ತಕ್ಕಂಥ ಸನ್ಮಾನ್ಯ BS Yediyurappa ಸಾಹೇಬರು, ಹಿಂದೆ ನಾನು ಇವರು ಅನೇಕ ಯಾವ ರೀತಿ ವಿಚಾರವನ್ನ ಮಾಡಿ 13 ಅವರು ಯಾವ ರೀತಿ ಮಾತನಾಡಿದ್ರು ಸಿದ್ದರಾಮಣ್ಣವರು ಅನ್ನೋದನ್ನ ಈ ಪತ್ರಿಕೆಯಲ್ಲಿದೆ. ಇವತ್ತು ಅದೇ ಸಿದ್ದರಾಮಣ್ಣವರು ಸನ್ಮಾನ್ಯ ಗೌರವಾನ್ವಿತ ಇರ್ತಕ್ಕಂಥ ಗವರ್ನರ್ ಅವರಿಗೆ ಇವತ್ತು ಒಂದು ಏನು ನೋಟಿಸ್ ಕೊಟ್ರೆ ಇವರೇ ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಒಂದು ಏನು ಹೋರಾಟದಲ್ಲಿ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥ ಶಾಸಕರು, ಸಚಿವರು ಹೋರಾಟ ಮಾಡಿ ಅವರು ರಾಜೀನಾಮೆ ಇವತ್ತು ಗೌರವ ಕೊಡ್ಬೇಕಂತಕ್ಕಂಥ ಒಂದು ಏನು ದುಷ್ಟತನದ ಏನು ಮಾತುಗಳನ್ನ ಇವರು ಹೇಳ್ತಾರೆ. ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷ ಭ್ರಷ್ಟ ಮುಖ್ಯಮಂತ್ರಿ ತಗುಲಿ ಲೂಟಿ ಸರ್ಕಾರ ಕೊನೆಗಾಗಲಿ ಅಂತಕ್ಕಂತ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಹೋರಾಟವನ್ನು ಮಾಡಿದೀವಿ. ಆದ್ರೆ ಇವತ್ತು ಇಷ್ಟೆಲ್ಲ ಆದ್ರೂ ಕೂಡ ಎಂತ ಅವರು ಮಂಡ ಧೈರ್ಯ ಅಂತಂದ್ರೆ ನಾನು ಯಾಕೆ ರಾಜೀನಾಮೆ ಕೊಡ್ಬೇಕಪ್ಪ ಅಂತ ಅಂತಕ್ಕಂಥ ಮಾತುಗಳನ್ನ ಇವತ್ತು ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾನು ಹೇಳಲಿಕ್ಕೆ ಬಯಸ್ತೀನಿ, ಸನ್ಮಾನ್ಯ ತಾವು 2013 ವರ್ಷಗಳ ಹಿಂದೆ ಇವತ್ತು ಸನ್ಮಾನ್ಯ ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಯಡಿಯೂರಪ್ಪ ಸಾಹೇಬರ ಬಗ್ಗೆ 2011ರಲ್ಲಿ ಜನವರಿ ತಿಂಗಳಲ್ಲಿ ತಾವು ಏನು ಮಾತನಾಡಿದ್ರಿ, ಈ ಅಂಕಿ ತಾವು ಮಾತನಾಡ್ತಕ್ಕಂಥ ಮಾತುಗಳನ್ನ ಪತ್ರಿಕೆಯಲ್ಲಿದೆ. ಇವತ್ತು ನನ್ನ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳಲ್ಲ, ತಾವು ಏನು ಮಾತಾಡಿದ್ರಿ ಅಂಕಿ ಸಂಖ್ಯೆಗಳನ್ನ ಪತ್ರಿಕೆಯಲ್ಲಿ ಇದೆ ಬಂಧುಗಳೇ. ಇವತ್ತು ಆದ್ರೂ ಕೂಡ ಎಲ್ಲ ಸಚಿವರು ಏನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೇಲೆ ಇವತ್ತು ಗೋಬೆ ಕೊಡಿಸ್ತಕ್ಕಂತ ಏನು ನಡೆಸಿದ್ದಾರೆ, ಇದು ಯಾವ ಕಾಲಕ್ಕೂ ನಾವು ಬಿಡೋದಿಲ್ಲ. ಇದರ ಹೋರಾಟವನ್ನು ಮುಂದೆ ಮಾಡ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟೇ ಅಲ್ಲ, ಇವತ್ತು ಹೋರಾಟ ಮಾಡಿ ಇವತ್ತು ತಮ್ಮ ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ನೀವು ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೇನೆ ಬಂಧುಗಳೇ. ಆದ್ರೆ ಎಂದೆಯೂ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ನಮ್ಮ Bijapur ಜಿಲ್ಲೆಯಲ್ಲಿ ನಮ್ಮ ಹೊಲದ ಉತ್ತಾರಗಳನ್ನು ನಾವು ನೋಡ್ಕೋಬೇಕಾಗ್ಯದ. ಇವತ್ತು ಪತ್ರಿಕೆಯಲ್ಲಿ 35 ದಾಖಲೆಗಳನ್ನ ಕೊಟ್ಟಿ ಕಾಗದಗಳನ್ನ ತಯಾರು ಮಾಡಿದರೆ ಇವತ್ತು ಪತ್ರಿಕೆಯಲ್ಲಿ ಹಾಕಿದಿರ್ತಕ್ಕಂಥದ್ದು ಎಲ್ಲ ನೀವು ನೋಡಬಹುದು. ಇದು ಒಂದ್ ಸ್ವಲ್ಪ ಮೈಕ್ ಹಿಡ್ರಿ, ಹೆಲ್ಪ್ ಮಾಡಿ. ಹಿಡಿಬೇಕು ಏಗೌಡ್ರ. ಇವತ್ತು ಅನೇಕ ಈ ಪತ್ರಿಕೆಯಲ್ಲಿ 36 Bijapur ನಗರದಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಾಯಕರು, ಕಾಂಗ್ರೆಸ್ನ ಅತಿ ಬಲಗೈ ಬಂಟ್ರು ಇವತ್ತು 35 ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ಇವತ್ತು ಅದಾದ್ರೂ ಕೂಡ ಅವ್ರ ಮೇಲೆ ಕೇಸ್ಗಳಾದವು, ಕೊಟ್ಟಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲೇ ಖರೀದಿ ಹಾಕೊಂಡು ಇಷ್ಟೆಲ್ಲ ಆದ್ರೂ ಕೂಡ ಒಂದು ಪಂಚನಾಮ ಆಗ್ಲಿಲ್ಲ. ಒಬ್ಬರ ಮೇಲೆ ಕೂಡ ಒಂದು FIR ಆಗಿ ಅದನ್ನ ಅಲ್ಲೇ ಬದಿಗಟ್ಟು ಅದನ್ನ ಏನ್ ಮಾಡದಪ್ಪ ಅಂದ್ರೆ ಒಂದು ಯಾವ ರೀತಿ ಒಂದು ಚಾರ್ಜ್ ಶೀಟ್ ದಾಖಲೆಯನ್ನ ಮಾಡಲಿಲ್ಲ. ಇಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾವೆಲ್ಲ ಆತ್ಮಲೋಕನ ಮಾಡ್ಕೋಬೇಕಾಗಿದೆ ಕಾರ್ಯಕರ್ತರು. ನಾವು ಆತ್ಮಲೋಕನ ಮಾಡಿಕೊಂಡು ನಾವು ಮುಂದೆ ಕಾರ್ಯಕರ್ತರ ಬಲಿಪಶು ಆಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಒಂದು ಕೋಟಿ ದಾಖಲೆಗಳನ್ನಾಗ್ಲಿಲ್ಲ. ಇವತ್ತು ಸನ್ಮಾನ್ಯ ಇವತ್ತು ನಮ್ಮ ಸಿಂದಗಿಯ ಮಾಜಿ ಶಾಸಕರು ಭೂಸ್ನೂರವರ ಕ್ಷೇತ್ರದಲ್ಲೂ ಕೂಡ ಮೊನ್ನೆ ಒಂದು ಕೊಟ್ಟಿ ಖರೀದಿಯನ್ನು ಕೂಡ ಆಗಿದೆ ಇವತ್ತು. ಆದ್ರೂ ಕೂಡ ಅದನ್ನ FIR ಮಾಡಿ ಅದನ್ನ ಎಲ್ಲಿ ಅವ್ರನ್ನ ಕಡೆಗಣಿಸು ಅದನ್ನ ಮದಿಗೆತ್ತಿರ್ತಕ್ಕಂಥ ವ್ಯವಸ್ಥೆಯನ್ನ ಇಡೀ Bijapur ಜಿಲ್ಲೆಯಲ್ಲಿ ನಡೆದಿದೆ ಬಂಧುಗಳೇ. ಇದನ್ನೆಲ್ಲ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ಈ ಸನ್ಮಾನ್ಯ ವಿಜೇಂದ್ರ ಅವರು ಇವತ್ತೇ ನಮ್ಮ ರಾಜ್ಯ ಅಧ್ಯಕ್ಷರಾದ ನಂತರ ಅವರು ಇವತ್ತು ಪಾದಯಾತ್ರೆ ಮಾಡಿದ ನಂತರ ಇದೊಂದು ಕಾಂಗ್ರೆಸ್ದ ಒಂದು ಬೀದಿ ನಾಟಕವನ್ನ ನಡೆಸಿದ್ದಾರೆ. ತಾವು ಎಲ್ಲ ತಪ್ಪುಗಳನ್ನ ಇಟ್ಕೊಂಡು ನಮ್ಮ ಮೇಲೆ ಭೂಮಿ ಕುಡಿಸಿ ತಾವು ಹೋರಾಟ ನಡೆಸಿದ್ರೆ ಎಷ್ಟು ನಾಚಿಗಡಿ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ. ನೀವು ವಿಚಾರ ಮಾಡ್ರಿ, ಎಲ್ಲ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ ನಾವು ಎಲ್ಲ ಬಿಜೆಪಿಯವರು ಭ್ರಷ್ಟರು, ಬಿಜೆಪಿಯವರು ಭ್ರಷ್ಟರು ಅಂತ ಹೇಳ್ತಾರೆ. ಬಂಧುಗಳೇ, ನಾವೆಲ್ಲ ಕಣ್ಣಾರೆ ನೋಡ್ತೀವಿ, ಕಣ್ಣಾರೆ ನೋಡ್ತೀವಿ, ಕಿವಿ ತುಂಬಾ ಕೇಳ್ತೀವಿ. ನಾವು ಕಣ್ಣ ಕಿವಿ ಇದ್ರು ನಾವು ಕೂಡ್ರಂತೆ ಇದ್ದೀವಿ. ಯಾಕಂದ್ರೆ ಅಧಿಕಾರಿಗಳು ಎಲ್ಲ ಕೈಗೊಂಬೆ ಆಗಿದ್ದಾರೆ, ಅಧಿಕಾರಿಗಳು ಕೈಗೊಂಬೆ ಆಗಿದ್ದಾರೆ. ಎಲ್ಲ ಪತ್ರಿಕೆಯಲ್ಲಿ 36 ಕೊಟ್ಟಿ ದಾಖಲೆಗಳನ್ನ Bijapur ಜಿಲ್ಲೆಯಲ್ಲಿ ಆಗಿದೆ. Bijapur ಜಿಲ್ಲೆ ಆದ್ರೂ ಕೂಡ ಅವ್ರ ಮೇಲೆ ಒಬ್ಬರ ಮೇಲೆ ಕ್ರಮ ತಕ್ಕೊಳ್ಳಿಲ್ಲ. ಇಂಥ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾನು ಇಷ್ಟೇ ಒತ್ತಾಯನ ಮಾಡ್ತೀನಿ ಬಂಧುಗಳೇ. ಇವತ್ತೇನು ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ.
ಎಂದು ಕೇಳಿಲ್ಲ, ಎಂದು ನೋಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಸಿದ್ದರಾಮಯ್ಯ ಅವ್ರ ಬಗ್ಗೆ ಬಹಳ ಗೌರವ ಇತ್ತು ನನಗೆ. ಅವರು ಜನತಾ ಪಕ್ಷದಾಗಿದ್ರು. ಅವರು ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಬೊಮ್ಮಾಯಿ ಅವರು, ಜೆ.ಎಚ್ ಪಟೇಲ್ ಅಂತ ಮಹನೀಯರ ನಾಯಕತ್ವದಲ್ಲಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಕಾಂಗ್ರೆಸ್ಗೆ ಹೋಗಿ ಕರ್ನಾಟಕದ ಮುಖ್ಯಮಂತ್ರಿ ಆದ ಮೇಲೆ ಆ ಮೌಲ್ಯ ಅಂತಕ್ಕಂಥ ವಿಷಯಕ್ಕೆ ಅಪಮಾನ ಮಾಡಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನಮ್ಮಂತ ನಾಯಕರಿಗಷ್ಟೇ ಅಲ್ಲ, ಮಾಧ್ಯಮಗಳ ಮುಖಾಂತರವಾಗಿ ಸಣ್ಣ ಬಾಲಕರಿಗೆ ಕೂಡ ಇವತ್ತು ಮನೆ ಮಾತಾಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಹೇಳಕತ್ತೀವಿ. ಬಿಜೆಪಿ ಅವರು ಕರ್ನಾಟಕದ ಎಲ್ಲಾ ಜನ ಯಾರು ನಿಮ್ಗೆ ಓಟ್ ಹಾಕ್ಯಾರಲ್ಲ ಅವ್ರು ಸಹಿತ ಗಡಾಡಂಗರವಾಗಿ ಹೇಳುವಂತಹ ಸಮಯ ಬಂದಂತಹ ಸಂದರ್ಭದಲ್ಲೂ ಕೂಡ ಆ ಕುರ್ಚಿಗೆ ಅಂಟ್ಕೊಂಡು ರಾಮಕೃಷ್ಣ ಹೆಗಡೆ ಅವರು ಕೇವಲ ಒಂದು ಫೋನ್ ಕದ್ದಾಲಿಕೆ ಆರೋಪ ಬಂದಾಗ 83ರ ಇಸ್ವಿ ಒಳಗೆ ಆರೋಪ ಏನು ಸಂಬಂಧ ಇಲ್ಲ, ವಿರೋಧ ಪಕ್ಷದ ನಾಯಕರು ಫೋನ್ ಕದ್ದು ಕೇಳಿರಿ ಅಂತಕ್ಕಂಥ ಆರೋಪ ವಿರೋಧ ಪಕ್ಷದವರು ಮಾಡಿದಾಗ ತಕ್ಷಣ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ನಾಯಕತ್ವ ಅವ್ರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಿಮ್ಗೆ ಏನಾಗಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಸಾರ್ವಜನಿಕ ಕೇಳಕ್ಕೆ ಬಯಸ್ತೀನಿ ನಾನು. ನಿಮ್ಮಲ್ಲಿ ಕಾಂಗ್ರೆಸ್ ರಕ್ತಿಲ್ಲ, ಕುರ್ಚಿ ಸಲ ಹೋಗಿರಿ ನೀವು ಅಲ್ಲಿ ಕಾಂಗ್ರೆಸ್ ಹೆಚ್ಚು ಭ್ರಷ್ಟಾಚಾರ ಮಾಡಕತ್ತೀರಿ ನೀವು. ಹಂಗ ಒಂದು ಹಲ್ಲಿ ಯಾವ ಬಣ್ಣದ ಗೋಡಿ ಮ್ಯಾಗ ಇರ್ತೈತಿ, ಆ ಗೋಡಿಗೆ ಯಾವ ಬಣ್ಣ ಇರ್ತೈತಿ, ಆ ಹಲ್ಲಿಗೆ ಯಾವ ಬಣ್ಣ ಬರ್ತೈತಿ ನೋಡ್ರಿಲ್ಲ. ಮನ್ಯಾಗ ಬಿಳಿ ಬಣ್ಣ ಇದ್ರೆ ಹಲ್ಲಿ ಬಿಳಿ ಇರ್ತೈತಿ, ಕೆಂಪು ಬಣ್ಣ ಇದ್ರೆ ಹಲ್ಲಿ ಕೆಂಪು ಬಣ್ಣ ಆಕೈತಿ, ನೀಲಿ ಬಣ್ಣ ಇದ್ರೆ ಗೋಡಿಗೆ ನೀಲಿ ಬಣ್ಣ ಆಕೈತಿ. ಏನು ಕಾಂಗ್ರೆಸ್ ಗಾಡಿ ಒಳಗೆ ಹೋಗಿರಿ ನೀವು, ನೀವು ಪೂರ್ಣ ಹಿಂದೆ ಕಾಂಗ್ರೆಸ್ ಹುಟ್ಟಿರ್ತಕ್ಕಂಥ ಸಂದರ್ಭ ಹಿಡ್ಕೊಂಡು ಕೇಂದ್ರ ರಾಜ್ಯದಲ್ಲಿ ಏನು ದೊಡ್ಡ ದೊಡ್ಡ ಭ್ರಷ್ಟಾಚಾರ ಮಾಡಿದಾರ, ನೀವು ಕೇವಲ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಎಲ್ಲ ಮೀರಿಸಿರ್ತಕ್ಕಂಥ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೆ ಅದು ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನು ಬಹಳ ಖಡಾಖಂಡಿತವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇದ ನಿಮ್ಮ ಸ್ವಂತ ಆಸ್ತಿ ಅಂತ ತಿಳ್ಕೊಂಡ್ರೆ ಏನ್ ಮುಖ್ಯಮಂತ್ರಿ ಸ್ಥಾನ ನಮ್ ತಿಳಿಯಲ್ದೇನು?
ಎಲ್ಲರೂ ಹೇಳಕತ್ತಾರ, ದಾಖಲೆ ಹೇಳಕತ್ತಾವ, ಏ ನಮ್ಮ ಹೆಣ್ಮಕ್ಳು ಅರ್ಜಿನ ಕೊಟ್ಟಿಲ್ಲ ಅಂತ ಹೇಳಿ. ಅರ್ಜಿ ಐತೆ, ಅದಕ್ಕೆ ವೈಟ್ನರ್ ಹಚ್ಚಿರಿ, ವೈಟ್ನರ್ ಹಚ್ಚಾರಿಲ್ಲ, ವೈಟ್ನರ್ ಪೇಪರ್ ಹೈದತ್ತಿಲ್ಲ. ಅಧಿಕಾರಿಗಳು ನಿಮ್ಮವ್ರದಾರಲ್ಲ, ಏನ್ ಬೇಕಂತ ಮಾಡ್ತಾರ. ಇದಿಷ್ಟು ಬೇಕಾ ನಿಮಗೆ? ಶಾಶ್ವತ ಇರೋದ್ರಿ ಭೂಮಿ ಮ್ಯಾಗ ನೀವು ಇರೋದ್ರಲ್ಲಿ ಯಾರಿಗೂ ಜೀವನ ಶಾಶ್ವತ ಅಲ್ಲ, ಕುರ್ಚಿ ಶಾಶ್ವತ ಅಲ್ಲ. ನೀವು ಬದುಕಿರ್ತಕ್ಕಂಥ ಜೀವನ, ನಿಮ್ಮ ಒಳ್ಳೆಯ ಗುಣಗಳು ಜಗತ್ತಿಗೆ ಮಾರ್ಗದರ್ಶನಕ್ಕೆ ಸಿದ್ದರಾಮಯ್ಯ ಅವರೇ ತಕ್ಷಣ ರಾಜೀನಾಮೆ ಕೊಡಬೇಕಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು ಬಂಧುಗಳೇ. ಅದು ಹೋಗ್ಲಿ, ರಾಜ್ಯಪಾಲರು ಏನ್ ತಪ್ಪು ಮಾಡ್ಯಾರ? 2011 8ರಿಂದ 12 ತನಕ ನಾವು MLA ಮಂತ್ರಿ ಇದ್ದೀವಿ. ಅವ್ರ ಹೌಸ್ ರಾಜ್ ಭಾರದ್ವಾಜ್ ನಿಮ್ಮ ರಾಜ್ಯಪಾಲರಿದ್ರ ಅವಾಗಿಲ್ಲಿ ದಿವಸ ಹೇಳಿಕೆ ಕೊಡೋರು ಅವರು. ಒಬ್ಬ MLA MP ಅಲ್ಲ, ರಾಜಕಾರಣಿಗೆ ಹೆಚ್ಚು ಕೆಟ್ಟ ಮಾತುಗಳನ್ನು ದಿವಸ ಹೇಳ್ತಿದ್ರು ಅವ್ರು ಪತ್ರಿಕೆಯಲ್ಲಿ. ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಪ್ರಾಸಿಕ್ಯೂಷನ್ ಅವರು ಪರ್ಮಿಷನ್ ಕೊಟ್ಟರು ಇಲ್ಲ. ಅವಾಗ ನಾವು ಕಾನೂನಿಗೆ ಗೌರವ ಕೊಟ್ಟು ಯಡಿಯೂರಪ್ಪನವರು ಜೈಲು ಕೂಡ ಹೋಗಿ ಬಂದವರು. ನಾವು ಗೌರವ ಕೊಟ್ಟೆವು ಕಾನೂನಿಗೆ ಬಿಜೆಪಿ ಅವರು. ನಾವು ಇಕ್ಕಟ್ಟು ನಿರಪರಾಧಿ ಹೊರಗೆ ಬಂದಾರ ಅವರು. ನೀವು ಮಾಡ್ರಿ, ನೀವು ತೋರಿಸ್ ಜನರಿಗೆ ಏನ ತಪ್ಪು ಮಾಡಿಲ್ಲ, ತಪ್ಪಲ್ಲಿ ನೀವೇ ಕೇಳ್ಕಾಕತ್ತೀರಿ. ದಾಖಲೆ ಹೇಳಕತ್ತಾವಲ್ಲಿ. ಮೈಸೂರು ಮೂಡ ಹಗರಣದೊಳಗ 4-5 ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ಆಗೈತಿ, ಪ್ಲಾಟ್ಗಳ ಅವ್ಯವಹಾರ ಹಂಚಿರಿ ಅಂತಕ್ಕಂಥ ಮಾತನ್ನು ದಾಖಲೆ ಹೇಳಕತ್ತಾವ. ಅದನ್ನ ಬಿಟ್ಟು ನೀವು ನಿಮ್ದ ಖರೆ ಅಂತಂದ್ರೆ ಹೆಂಗಿಲ್ಲ? ಏನ ಮುಖ್ಯಮಂತ್ರಿ ಕುರ್ಚಿ ಖರೀದಿ ಹಿಡಿದ್ರೆ ಕಾಂಗ್ರೆಸ್ನವ್ರು ನೀವು ಖರೀದಿ ಹಿಡಿದ್ರೆ ನೀವೇನ್ರ ಸಾಧ್ಯ ಇಲ್ಲ. ಕರ್ನಾಟಕ ನೋಡಕತ್ತಿದಾರ. ಅಕಸ್ಮಾತ್ ಇವತ್ತ ಚುನಾವಣೆ ಆದ್ರೆ JDS BJP 160 seat MLA ಆರಿಸ್ ಬರ್ತಾರ, ಗೊತ್ತಿಲ್ಲ ನಿಮಗೆಲ್ಲ. 160 ಹೆಚ್ಚು ಆರಿಸ್ ಬರ್ತಾರೆ, ಗೊತ್ತಿಲ್ಲ ನಿಮಗೆ. ಮೊನ್ನೆ MP ಅವ್ರು ತೋರಿಸ್ಕೊಟ್ಟಾರ ಬಿಜೆಪಿಗೆ ಏನ್ ಹೋಟ್ ಜನ ಕೊಟ್ಟಾರ ನಿಮ್ಗೆ ಗ್ಯಾರಂಟಿ. ತಿರಸ್ಕಾರ ಮಾಡ್ಯಾರ, ತಿರಸ್ಕಾರ ಮಾಡ್ಯಾರ. ರಾಜ್ಯಪಾಲರು ಎಂದೂ ಮಾತಾಡಲ್ಲ ಅವರು. ತಾವರ್ಚಂದ್ ಗೆಹ್ಲೋಟ್ ಅಂತ ರಾಜ್ಯಪಾಲ ಎಲ್ಲೂ ಸಿಗುದು? ದಲಿತ ವ್ಯಕ್ತಿ ಅವ, ದಲಿತ ವ್ಯಕ್ತಿ ಅವರು. ಆ ಐವಾನ್ ಡಿಸೋಜ ಆ ಬಾಯೋಡು ಬಚ್ಚಲ್ ಮಾವ್ರ ನಿಂತ ಬಾಯೆಲ್ಲ ಗಟಾರ್ ನಿಂತು ಬಂಗ್ಲಾದಾಗ ಆಗಿರ್ತಕ್ಕಂಥ ಅಲ್ಲೇ ಇಲ್ಲಿ ಮಾಡ್ತಾರೆ ಮಾತ್ರ ಹುಚ್ಚ ಕೈ ಕೊಡಕ್ಕೂ ಗೊತ್ತಿಲ್ಲ ಬಿಜೆಪಿ ಅವರು. ಯಾರು ಈ ಜನ ನಿದ್ದೆ ಮಾಡ್ತಾ ತಿಳ್ಕೊಂಡು ಏನ್ ಹಾಕಿ ನೋಡುದು, ಮುತ್ತಿಗೆ ಹಾಕಿ ನೋಡುದು, ಏನ್ ಮುಖ್ಯಮಂತ್ರಿ ಹಾಕ್ತೀವಿ, ರಾಜ್ ಹಾಕಿ ನೋಡೋದು, ಬರ್ತೀವಿ ನಾವೆಲ್ಲ, ಬಡಿಗೆ ತಗೊಂಡ್ ಬರ್ತೀವಿ, ಬಂದೂಕ್ ತಗೊಂಡ್ ಬರ್ತೀವಿ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲರೂ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಸಂವಿಧಾನದ ಮುಖ್ಯಸ್ಥರು ರಾಜ್ಯಪಾಲರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತಾಡಿದರು. ಎಲ್ಲೆಂದಲ್ಲಿ ಬೀದಿ ಬೀದಿಯಲ್ಲಿ ರಾಜ್ಯಪಾಲರ ಫೋಟೋಗಳಿಗೆ ಚಪ್ಪಲಿಯಲ್ಲಿ ಹೊಡಿತಕ್ಕಂಥ ಕಾರ್ಯದಲ್ಲಿ ಕಾಂಗ್ರೆಸ್ನ ಮುಖಂಡರು ಮುಂದೆ ನಿಂತು ಹೊಡಿಸಿದರು. ಸ್ವಾಮಿ, ಕಾಂಗ್ರೆಸ್ನ ನಾಯಕರಿಗೆ ನಾವು ಸಂವಿಧಾನಕ್ಕೆ ಕೊಡ್ತಕ್ಕಂಥ ಗೌರವ ಇದೇನಾ?
ಜೊತೆಗೆ ಯಾರು ಪ್ರಮಾಣ ವಚನ ಸ್ವೀಕಾರ ಮಾಡಿ ರಾಜ್ಯದಲ್ಲಿ ಮಂತ್ರಿಗಳಾಗಿದ್ದೀರಿ, ಕೃಷ್ಣ ಬೈರೇಗೌಡನಂತ ಕಂದಾಯ ಸಚಿವರು ರಾಜ್ಯಪಾಲರಿಗೆ ನಾಲಾಯಕ ರಾಜ್ಯಪಾಲರಂತನ್ನುವಂತ ಪದ ಪ್ರಯೋಗ ಮಾಡುತ್ತದ್ದು. ಜಮೀರ್ ಅಹಮದ್ ಖಾನ್ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಆಗ್ತದ, ಅಲ್ಲೋಲ ಕಲ್ಲೋಲ ಆಗ್ತದ ರಾಜ್ಯದಲ್ಲಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಐವಾನ್ ಡಿಸೋಜಾ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯ. ಬಾಂಗ್ಲಾದೇಶದಲ್ಲಿ ಬಂದಂತ ಪರಿಸ್ಥಿತಿ ಇಲ್ಲಿ ಬರ್ತದ, ರಾಜ್ಯಪಾಲರಿಗೆ ಒದ್ದು ಓಡಿಸಬೇಕನ್ನುವಂತ ಮಾತನ್ನ ಭಾಷಣದಲ್ಲಿ ಮಾತಾಡ್ತಾ ಇದ್ರಿ. ಇದನ್ನೆಲ್ಲ ಕೇಳಿಸಿಕೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಿಮ್ಮದೇ ಸಚಿವರು, ಶಾಸಕರು ಬಾಯಿಗೆ ಬಂದಂಗ ಮಾತಾಡ್ತಿದ್ರು ಕೂಡ ಅವ್ರ ಮೇಲೆ ಇವತ್ತಿನವರೆಗೂ ಕಾನೂನಿಂದ ಕ್ರಮ ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ. ಯಾಕೆ ಅವ್ರ ಮೇಲೆ ಕಾನೂನು ಮೇಲೆ ಕ್ರಮ ತಗೋತಾ ಇಲ್ಲ? ಯಾಕೆ ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ? ಇದು ನಿಮ್ಮ ನಡೆ ದಲಿತರ ವಿರೋಧಿ ನಡೆ ಅನ್ನುವಂಥದ್ದನ್ನ ಎದ್ದು ತೋರಿಸ್ತಾ ಇದೆ. ಯಾಕೆಂದ್ರೆ ರಾಜ್ಯಪಾಲರು ಇವತ್ತ ದಲಿತ ಅನ್ನುವಂತ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಹಿಗ್ಗ ಮುಗ್ಗ ವಾಚಾಂ ಗೋಚರವಾಗಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು. ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ತಿದ್ರಿ, ಅಹಿಂದ ನಾವು ದಲಿತರು ಅನ್ನುವಂತ ಮಾತ್ರ ಹೇಳ್ತಾ ಇದ್ರಿ. ಅಧಿಕಾರಕ್ಕೆ ಬಂದ ಮೇಲೆ ದಲಿತರನ್ನ ಯಾವ ರೀತಿ ನಡೆಸ್ಕೊಂಡಿರ್ತಾರೆ ಅನ್ನುವಂಥದ್ದಕ್ಕ ಬಂದ ತಕ್ಷಣವೇ SCP TSP ಯೋಜನೆಯೊಳಗಿರ್ತಕ್ಕಂಥ 25,000 ಕೋಟಿ ಹಣವನ್ನ ಲೂಟಿ ಮಾಡಿದ್ರಿ, ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿದ್ರಿ, ಕೊಳ್ಳೆ ಹೊಡೆದ್ರಿ. ಇವತ್ತು ವಾಲ್ಮೀಕಿ ಹಗರಣ ಸುಮಾರು 187 ಕೋಟಿ ಹಣವನ್ನು ತೆಗೆದುಕೊಂಡು ಬೇರೆ ಬೇರೆ ನಕಲಿ ಖಾತೆಗಳಿಗೆ ಜಮಾ ಮಾಡಿ ರಾಜ್ಯದ ಬೊಕ್ಕಸದಲ್ಲಿರ್ತಕ್ಕಂಥ ಹಣ, ಈ ರಾಜ್ಯದ ನಾಗರಿಕರ ಹಣವನ್ನ ಲೂಟಿ ಮಾಡಿದ್ರಿ. ಇವತ್ತು ಮೂಡಾದಲ್ಲಿ ನಡೆದಿರ್ತಕ್ಕಂಥದ್ದು ಬಹಳ ದೊಡ್ಡ ಹಗರಣ. ಕೇವಲ ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ಮುಖ್ಯಮಂತ್ರಿಗಳು ನೀವು ಅದಿರಿ, ಜೊತೆಗೆ ಸುಮಾರು 4,000 ರಿಂದ 5,000 ಕೋಟಿವರೆಗೆ ಮೂಡಾದಲ್ಲಿ ಹಗರಣ ಆಗಿದೆ. ಇವತ್ತು ಸರ್ಕಾರದ ಆಸ್ತಿಯನ್ನ ಬೇಕಾಬಿಟ್ಟಿಯಾಗಿ ಒಬ್ಬೊಬ್ಬ ವ್ಯಕ್ತಿಗಳಿಗೆ 70-80 ಸೈಟ್ಗಳನ್ನ ಹಂಚಿಕೆ ಮಾಡತಕ್ಕಂಥದ್ದು ಇವತ್ತು ದಾಖಲೆಗಳು ತೋರಿಸ್ತಾ ಇದ್ದೇವೆ. ಇಷ್ಟಕ್ಕೂ ಕೂಡ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಂದೇನೂ ಇಲ್ಲ, ನಂದೇನೂ ಇಲ್ಲ, ನಾನು ಇಲ್ಲೇ ಕೊಡು ಅಂತ ಕೇಳಿದ್ನ, ಇಲ್ಲೇ ಕೊಡು ಅಂತ ಕೇಳಿದ್ನ ಅಂತ ಅನ್ನುವಂಥದ್ರ ಮಾತು ಹೇಳ್ತಿದ್ರಿ. ನಿನ್ನೆ ನೀವು ಮೂಡಾಕ್ಕೆ ಪಾರ್ವತಿ ಅಮ್ಮನವರು ಬರ್ತಿರ್ತಕ್ಕಂಥ ಪತ್ರ ನಿನ್ನೆ ದೃಶ್ಯ ಮಾಧ್ಯಮದಲ್ಲಿ ಎಲ್ಲ ಕಡೆ ಇವತ್ತು ನಮಗೆ ತೋರಿಸಿದಾರೆ. ಇವತ್ತು ಮೂಡಾದಲ್ಲಿ ನಡೆದಿರ್ತಕ್ಕಂಥ ಹಗರಣ ಯಾವ 92ನೇ ಇಸ್ವಿಯೊಳಗ ಆ ಮೂಡಾದಲ್ಲಿ ನೀವೇನು ಕೆಸರುಗದ್ದೆ ನೀವು ಜಮೀನ 3 ಎಕರೆ 16 ಗುಂಟೆ.